ಅಹಿಂದ ಸಮಾವೇಶಗಳಾಗ್ತಾ ಇರೋದ್ರಿಂದ ಹಿಂದೂ ವಿರೋಧಿ ಅಂತ ಅಂತ ಕಾಂಗ್ರೆಸ್ ಹಿಂದೂ ವಿರೋಧಿ ಏನ್ ಅರ್ಥ ಆಗಬಹುದು ಯಾರು ಹಿಂದೂ ವರ್ಗಗಳ ಒಕ್ಕೂಟ ಏನು ಸಿಎಂ ಅವರಿಗೆ ನಿನ್ನೆ ಮನೆ ಕೊಟ್ಟಿದೆ ಟು ಎ ಮೀಸಲಾತಿ ಕೊಡಬಾರ್ದು ಅಂತ ಸೊ ಅದನ್ನ ಸ್ವೀಕಾರ ಮಾಡಿ ಟ್ವಿಟರ್ ಖಾತೆಯಲ್ಲಿ ಹಾಕ್ತಾರ ಅಂದ್ರೆ ಸಿಎಂ ಒಕ್ಕಲಿಗರಿಗೆ ಲಿಂಗಾಯತರಿಗೆ ಮತ್ತೆ ಹಿಂದುಳಿದವರಿಗೆ ಏನ್ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಈಗ ಯತ್ನಾಳ್ ಸಾಹೇಬರು ಅವ್ರು ಏನ್ ಬೇಕಿದ್ ಹೇಳ್ಬಹುದು ಸೊ ನೀವು ಕ್ಯಾರಿ ಮಾಡಕ್ ಅಲ್ಲಿಗೆ ಸ್ಪೆಸಿಫಿಕ್ ಆಗಿ ನಮ್ಮನ್ನು ಕೇಳಿದ್ರೆ ನಾವು ಸ್ಪೆಸಿಫಿಕ್ ಆಗಿ ಉತ್ತರ ಕೊಡ್ತೀವಿ ಅವರು ಹಿಂದೂಗಳ ವಿರೋಧಿ ಒಳ ಜಗಳ ಈಗ ಯಾವಾಗ್ಲೂ ಈ ನಲ್ಲಿ ಎಲ್ಲರೂ ಅವ್ರಿಗೆ ಏನ್ ಬೇಕು ಅವ್ರು ಕೇಳ್ತಾನೆ ಇದಾರೆ ಈಗ ಉಲ್ಟಾ ಉಲ್ಟಾ ಹೇಳ್ಕಂತ ನಾವ್ ಕೇಳಬಹುದು ಈಗ ಪಂಚಮ ಶಾಲಿ ಏನ್ ಕೇಳ್ತಾ ಇರ್ತವೆ ಮತ್ತೆ ಇನ್ನ ಲಿಂಗಾಯ್ ಸಮಾಜದ ಹೆಂಗೆ ಇನ್ನ ಲಿಂಗಾಯ್ ಸಮಾಜದ ಏನ್ ಬೇಡ ಹಂಗ ಒಂದಕ್ಕೊಂದ್ ಹೇಳ್ಕಂತ ನೋಡ್ಬಿಡ್ಬೋದಾ ಲಿಂಗಾಯ್ ಸಮಾಜ ಅಂತ ನೀವ್ ಹೇಳ್ತೀರಿ ಪಂಚಮಶಾಲಿ ಅಂತ ನೀವ್ ಹೇಳ್ತೀರಿ ಹಿಂದೂ ಅಂತ ನೀವ್ ಹೇಳ್ತೀರಿ ಇದು ಎಂಡ್ಲೆಸ್ ರೀ ಇದು ಎಲ್ಲಾ ಸಮಾಜಗಳಿಗೆ ಸರ್ಕಾರದಲ್ಲಿ ಪ್ರಾವಿಜನ್ ಇದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಾವಿಜನ್ ಇದೆ ಬರ್ಬೋದು ಹೋರಾಟ ಮಾಡಬಹುದು ಕೇಳಬಹುದು ಅದಕ್ಕೊಂದಕ್ಕೊಂದು ಹಿಂಗೇನ ಡಿಫ್ರೆನ್ಸ್ ಬಂದಾಗ ಒಬ್ಬರ ಮೇಲೆ ಟೋಪಿ ಹಾಕಿ ಒಬ್ಬರ ಮೇಲೆ ಇರ್ಬಿಟ್ಟು ಟೋಪಿ ಹಾಕಿ ಅರ್ಥ ಇದೆ ನಾವು ವಿರ್ ಆಲ್ ಓನ್ಲಿ ಬೇಸಿಕಲ್ ನಾವು ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ನವರಾಗಿರ್ಲಿ ಎಲ್ಲಾ ಪಾರ್ಟಿಯರು ನಾವೇನು ದೇಶದವರಲ್ವಾ ಈ ದೇಶ ಬಿಟ್ಟು ಹೊರಗಿನವರಿದ್ದೀವ ಏನ್ ಎಪ್ಪತ್ತು ದೇಶದಲ್ಲಿ ಕಾಂಗ್ರೆಸ್ ಇರಲ್ವಾ ಏನ್ ಹನ್ನೊಂದು ವರ್ಷದ ಬಿಜೆಪಿ ಬಂದು ದೇಶ ಬೆಳೆಸಿ ಏನ್ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ಮಾಡಬೇಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ನೀವು ಸಾರ್ವಜನಿಕ ಜೀವನದಲ್ಲಿ ಯಾವ್ದೇ ಸರ್ಕಾರ ಇರಲಿ ಉದ್ದೇಶ ಪೂರ್ವ ಯಾರು ಲಾಠಿ ಚಾರ್ಜ್ ಮಾಡ್ತಾರೆ ಆತರ ಹೇಳ್ತಾ ಇದಾರಲ್ಲ ಅವರು ಆತರ ಹೇಳ್ತಾ ಇದಾರಲ್ಲ ಯಾರನ್ನ ಉದ್ದೇಶ ಪೂರ್ವವಾಗಿ ಲಾಠಿ ಚಾರ್ಜ್ ಮಾಡ್ಬೋದಾ ಮಾಧ್ಯಮದವ್ರಲ್ಲಿ ಮನವಿ ಮಾಡ್ಕೊಳ್ತೀವಿ ರಿಯಲ್ ಫುಟೇಜ್ ತಾವು ತೋರಿಸ್ರಿ ನಾವ್ ಯಾರನ್ನ ಯಾಕ್ರೆ ಸರ್ಕಾರ ನಿಂಗ್ ಯಾಕ್ರೆ ಸ್ವಾಮಿಗಳು ಅಲ್ಲ ಆರೋಪ ಮಾಡಿದ್ರೆ ವೆಂಗಿ ಮಾಡೋಣ ಇದೇ ಸ್ವಾಮಿಗಳು ಮತ್ತೆ ಕೇಂದ್ರದಲ್ಲಿ ಎಷ್ಟೋ ಜನ ರೈತರು ತೀರ್ಕೊಂಡು ಮಾತಾಡ್ಬೇಕಾಗಿತ್ತು ರೈತರು ಸಾವಿರ ರೈತರು ನೋಡ್ರಿ ನಮ್ಮ ಸರ್ಕಾರ ಆಗಿರ್ಲಿ ಯಾವ್ದೇ ಸರ್ಕಾರ ನಾಟ್ ಒನ್ ಯಾವ್ದು ಉದ್ದೇಶ ಪೂರ್ವವಾಗಿಂತ ಯಾವತ್ತೂ ಮಾಡಲ್ಲ ಅಕಾರ್ಡಿಂಗ್ ಟು ಮೀ ಬಿಜೆಪಿ ಸರ್ಕಾರ ಇರಲಿ ಕಾಂಗ್ರೆಸ್ ಸರ್ಕಾರ ಇರ್ಲಿ ಅದಕ್ಕೆ ಯಾರ ಮೇಲೆ ಲಾಠಿ ಪ್ರಾರಂಭ ಮಾಡಿ ನಮ್ಗೆ ಏನ್ ಸಿಗದೆ ಯಾವ್ದೇ ಸರ್ಕಾರಕ್ಕೆ ಮಾಡಿದ್ರೆ ಕೆಟ್ಟ ಹೆಸರು ಬರುತ್ತಾನೆ ಆತರ ಮಾಡಿದ್ರೆ ಯಾವ್ದೇ ಸರ್ಕಾರಗಳು ಲಾಠಿ ಪ್ರಾರಂಭ ಮಾಡಿದ್ರೆ ಸರ್ಕಾರಕ್ಕೆ ಹೆಸರು ಬರುತ್ತಾ ಅಲ್ಲ ಅದು ಅಲ್ಲ ಅದು ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿ ಬಿಟ್ಟಿರ್ತಕ್ಕಂಥದ್ದು ನನ್ನ ಸ್ಪಷ್ಟೀಕರಣೆ ಕೊಡ್ತಕ್ಕಂಥದ್ದು ನೀವೇ ಗೌರ್ಮೆಂಟ್ ನಾಗಿರ್ಲಿ ನಾಳೆ ನೀವು ಮುಖ್ಯಮಂತ್ರಿ ಆಗಲಿ ಎದುಕ್ರಿ ಲಾಠಿಚಾರ್ಜ್ ಮಾಡಿ ಏನ್ ಸಿಗದೆ ನಿಮ್ಗೆ ಹೇಳಿದ್ರು ನೀವ್ ಯಾಕೆಂತ ಪದಗಳನ್ನ ಬೆಳೆಸ್ತೀರಿ ದಯಮಾಡಿ ಕಂಪ್ಲೀಟ್ ಸಿ ಯು ಹ್ಯಾವ್ ಟು ಕ್ಯಾರಿ ಓಟ್ಸ್ ಕರೆಕ್ಟ್ಲಿ ಮೈ ರಿಕ್ವೆಸ್ಟ್ ಕೈ ಮುಗಿದ್ರೆ ನಮ್ಮ ಕೂಡ ಹೇಳಿರ್ತಕ್ಕಂಥ ಮಾತಿದೆ ಖಂಡಿತವಾಗ್ಲೂ ಜಾರಿ ಮಾಡ್ತೀವಿ ನಾವು ಮೊದಲನೇ ಬಾರಿಗೆ ಐದು ಗ್ಯಾರಂಟಿ ಜಾರಿ ಮಾಡಿದ್ರೆ ಸುಮಾರು ಅರವತ್ ಸಾವಿರ ಕೋಟಿ ವರೆಗೆ ಖರ್ಚಾಗ್ತಾ ಇದೆ ಹಂಗಾಗಿ ಸ್ವಲ್ಪ ಹಣಕಾಣಿಕ ಹಣಕಾಸಿನ ವ್ಯವಸ್ಥೆಯಲ್ಲಿ ಕೂಡ ಈ ಬಾರಿ ದಿನಗಳಲ್ಲಿ ಇವರಿಗೆ ನಾವೇನ್ ಮಾತನ್ನು ಕೊಟ್ಟಿದೆ ಅದು ಮುಂದ್ ಬರ್ತಕ್ಕಂಥಗಳಲ್ಲಿ ಸರ್ಕಾರ ಖಂಡಿತವಾಗ್ಲು ಅದನ್ನ ಅನುಷ್ಠಾನಕ್ಕೆ ತರ್ತೇವೆ ನೋವು ಇದೆ ವಿರೋಧ ಪಡಿಸಿಲ್ಲ ಅವ್ರದ್ದೇನ್ ಹೇಳ್ತಾರೆ ಅದನ್ನ ಆಯ್ತ್ರಿ ನಮ್ದು ಮಾಡ್ರಿ ಅನ್ನೋದು ಅವ್ರು ಅದೇನು ತಪ್ಪೇನು ವಿರೋಧ ಪಡಿಸಿಲ್ಲ ಅವ್ರು ಅವ್ರು ನೋವು ತೋರ್ಕಾತಿದ್ದಾರೆ ಅದನ್ನ ನೀವ್ ಹೆಂಗ್ ಹೇಳ್ ಮಾತಾಡ್ತೀವಿ ಸೊ ಹಂಗಾಗಿ ನಮ್ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು ಈ ತರ ರಾಂಗ್ ಇನ್ಫಾರ್ಮೇಶನ್ಸ್ ಕೊಡೋದು ರಾಂಗ್ ಆಗಿ ಮಾತಾಡೋದು ಪೊಲಿಟಿಕಲ್ ಮೈಲೇಜ್ ಮಾತನಾಡ್ತಾರ ಅವ್ರೂ ಅದಕ್ಕೆ ಸತ್ಯ ಇರಲತಕ್ಕ ನಮ್ಮ ಜಸ್ಟಿಫಿಕೇಶ್ ಲಾಟಿ ಪ್ರವಾರ ಮಾಡಿದ್ರು ಅದ್ರಿ ಆ ಇದಕ್ಕೆ ಯಾವ್ದಕ್ಕೆ ಪ್ರತಿಭಟನೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೆ ಅದು ಸರ್ಕಾರ ತಾನೇ ಪಾರ್ಕಿಂಗ್ ಆಗಿರ್ಲಿ ಪೊಲೀಸ್ ಆಗಿರ್ಲಿ ಡಿ ಸಿ ಆಗಿರ್ಲಿ ಎಸ್ ಪಿ ಆಗಿರ್ಲಿ ಎಲ್ಲಾ ಸರ್ಕಾರಗಳು ಮಾಡ್ತಾವ್ರಿ ಅದ್ ಹಂಗ ನೀವು ಅದನ್ನ ಪ್ರಶ್ನೆಗಳು ಕೇಳ್ತೀರಿ ನೋಡ್ರಿ ದೇರ್ ಇಸ್ ಅ ವೇ ಫಾರ್ ಎವ್ರಿ ತಿಂಗ್ ದೇರ್ ಇಸ್ ಅ ವೇ ನೀವ್ ಈ ತರನೇ ಪ್ರಶ್ನೆ ಕೇಳಿದ್ರೆ ಇದೇ ತರ ನನ್ ಕಡೆ ಅಂತ ಇದೇ ತರ ಉತ್ತರ ಸಿಗುತ್ತೆ ಬೇರೆ ಅಲ್ಲ ಸಾರ್ವಜನಿಕರಿಗೆ ಯಾಕೆ ತೊಂದರೆ ಆಗ್ಬಾರ್ದು ಆಗ್ತತಿ ಕೆಲವು ಟೈಮ್ ಇಂತ ಸಂದರ್ಭಗಳು ಬಂದಾಗ ಜಾತ್ರೆಗಳು ಬಂದಾಗ ನಮ್ ದೇಶ ಹಿಂಗೇ ತಾನೆ ಔಟ್ ಆಫ್ ಅವರ್ ಕಂಟ್ರಿ ರನ್ ಫಾರ್ ಎವ್ರಿಂಗ್ ವಿರ್ ಓವರ್ ಪಾಪ್ಯುಲೇಡ್ ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಪಾಪ್ಯುಲೇನ್ ಇದೀವಿ ಟ್ವೆಂಟಿ ಪರ್ಸೆಂಟ್ ಆಫ್ ಪಾಪುಲೇಷನ್ ವರ್ಲ್ಡ್ ಪಾಪುಲೇಷನ್ ಲಿವಿಂಗ್ ಇನ್ ತ್ರೀ ಪರ್ಸೆಂಟ್ ಆಫ್ ಲ್ಯಾಂಡ್ ಸೊ ದೇಶದಲ್ಲಿ ಕಾಮನ್ ಇದೇ ಇದೆ ಇದೆಲ್ಲರೂ ಸಹಿಸಿಕೊಳ್ಳೇ ಏನ್ ಮಾಡಕ್ ಬರಲ್ಲ ನಾಳೆ ನೀವು ಮದುವೆ ಮಾಡಿದಾಗ ಟ್ರಾಫಿಕ್ ಜಾಮ್ ಆಗಲ್ಲ ಮನೆ ಮುಂದೆ ಆಗುತ್ತಲ್ಲ ಮತ್ತೆ ಈ ದೇಶ ಹಂಗೆ ಇರೋದು ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾಗಿ ಚರ್ಚೆ ನೀರಾವರಿ ನೀರಾವರಿ ಇಲಾಖೆ ಚರ್ಚೆ ಆಗಿರ್ಬೋದು ಅದ್ರಿಗೆ ಕೇಳಬೇಕ ಯಾರು ಚರ್ಚೆಗೆ ನಾವು ಚರ್ಚೆಗೆ ಅವಕಾಶ ಕೊಡ್ತಕ್ಕಂಥ ನಾವು ಐದು ವರ್ಷ ಅವಧಿಯಲ್ಲಿ ಕಳೆದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ವರೆಗೆ ಎಷ್ಟ್ ದಿವಸ ಅಸೆಂಬ್ಲಿ ನಡೆಸಿದ್ವಿ ನಿಮ್ಗೆ ಮಾಹಿತಿ ಇದೆಯಾ ಇದೆ ಮಾಹಿತಿ ಅದೇ ತರ ಅವರ ಅಧಿಕಾರಕ್ಕೆ ಬಂದಾಗ ಎಷ್ಟು ದಿವಸ ಅಸೆಂಬ್ಲಿ ನಡೆಸಿದ್ರ ಮಾಹಿತಿ ಇದೆಯಾ ಕೇಳ್ಬೇಕು ನೀವು ಅವರಿಗೆ ಅಸೆಂಬ್ಲಿ ನಡೆಸಕ್ಕಂತ ಉದ್ದೇಶ ಏನಿದೆ ಉದ ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕು ಬಗೆಹರಿಸಲಿಕ್ಕೆ ಚರ್ಚೆ ಮಾಡ್ಬೇಕು ಅದಕ್ಕೆ ಅವಕಾಶದ ಬರೋ ಪೊಲಿಟಿಕಲ್ ಇಶ್ಯೂಸ್ ನ ತಗೊಂಡು ನಾವೇನ್ ಮಾಡಲ್ಲ ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ ಅಲ್ರಿ ನೀವ್ ಅದನ್ನ ಬಿಜೆಪಿ ಬಿಜೆಪಿಯ್ರು ಕೇಳಬೇಕಾನೆ ನೀವ್ ಬಿಜೆಪಿಯ್ರು ಕೇಳಿ ಸರ್ ಏನ್ ಇಟ್ಕೊಂಡು ಇವತ್ತು ಕೇಳ್ತಾ ಇದ್ರಿ ಸಿಕ್ಸ್ಟಿ ನೈನ್ ಅಲ್ಲಿ ಆಗಲಿ ಜೀರೋ ಅವರ್ಸ್ ನಲ್ಲಿ ಆಗಲಿ ಗಮನ ಸಳ ಸೂಚನೆಗಳಾಗಿರ್ಲಿ ಯಾವ ಸಬ್ಜೆಕ್ಟ್ ಗಳನ್ನ ನೀವು ಮಂಡನೆ ಮಾಡ್ತೀರಿ ಅದ್ರ ಮೇಲೆ ಆಗೋದು ಎಲ್ಲ ಬೇಕಾಗಿರೋದು ಪೊಲಿಟಿಕಲ್ ಅಹಿಂದ ಸಮಾವೇಶಗಳು ಆಗ್ತಾ ಇರೋದ್ರಿಂದ ಹಿಂದೂ ವಿರೋಧಿ ಅಂತ ಕಾಂಗ್ರೆಸ್ ಹಿಂದೂ ವಿರೋಧಿ ಏನ್ ಅರ್ಥ ಆಗಬಹುದು ಯಾರು ಸರ್ ಅಹಿಂದ ಅಂದ್ರೆ ಯಾರು ಸರಿ ಹಿಂದೂ ವರ್ಗಗಳ ಒಕ್ಕೂಟ ಏನು ಸಿಎಂ ಅವರಿಗೆ ನಿನ್ನೆ ಮನವಿ ಕೊಟ್ಟಿದೆ ಟೂ ಎ ಮೀಸಲಾತಿ ಕೊಡಬಾರದು ಅಂತ ಸೊ ಅದನ್ನ ಸ್ವೀಕಾರ ಮಾಡಿ ಟ್ವಿಟರ್ ಖಾತೆಯಲ್ಲಿ ಹಾಕ್ತಾರಂದ್ರೆ ಸಿಎಂ ಒಕ್ಕಲಿಗರಿಗೆ ಮತ್ತೆ ಹಿಂದುಳಿದವರಿಗೆ ಏನ್ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ ಆರೋಪ ಮಾಡ್ತಾರೆ ಈಗ ವೆಟ್ನಾಳ್ ಸಾಹೇಬರು ಅವ್ರು ಏನ್ ಬೇಕಿದ್ ಹೇಳ್ಬಹುದು ಸೊ ನೀವು ಕ್ಯಾರಿ ಮಾಡಕ್ ಅಲ್ಲಿಗೆ ಸ್ಪೆಸಿಫಿಕ್ ಆಗಿ ನಮ್ಮನ್ನು ಕೇಳಿದ್ರೆ ನಾವು ಸ್ಪೆಸಿಫಿಕ್ ಉತ್ತರ ಕೊಡ್ತೀವಿ ಅವರು ಹಿಂದೂಗಳ ವಿರೋಧಿ ಒಳ ಜಗಳ ಈಗ ಯಾವಾಗ್ಲೂ ಈ ಡೆಮಾಕ್ರೆಸಿನಲ್ಲಿ ಎಲ್ಲಾರು ಅವ್ರಿಗೆ ಏನ್ ಬೇಕು ಅವ್ರು ಕೇಳ್ತಾನಿದಾರ ಈಗ ಉಲ್ಟಾ ಉಲ್ಟಾ ಹೇಳ್ಕಂತ ನಾವ್ ಕೇಳ್ಬೋದು ಪಂಚಮ ಶಾಲಿ ಏನ್ ಕೇಳ್ತಾ ಇರ್ತೀವಿ ಮತ್ತೆ ಇನ್ನ ಲಿಂಗಾಯತ್ ಸಮಾಜದಂಗೆ ಇನ್ನ ಲಿಂಗಾಯತ ಸಮಾಜದ ಏನ್ ಹಂಗ ಒಂದಕ್ಕೊಂದು ಹೇಳ್ಕಂತ ನೋಡ್ಬಿಡ್ಬೋದಾ ಲಿಂಗ ಸಮಾಜ ಅಂತ ನೀವ್ ಹೇಳ್ತೀರಿ ಪಂಚಮಿ ಅಂತ ನೀವ್ ಹೇಳ್ತೀರಿ ಹಿಂದೂ ಅಂತ ನೀವ್ ಹೇಳ್ತೀರಿ ಇದು ಎಂಡ್ಲೆಸ್ ರೀ ಇದು ಎಲ್ಲಾ ಸಮಾಜಗಳಿಗೆ ಸರ್ಕಾರದಲ್ಲಿ ಪ್ರಾವಿಜನ್ ಇದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಾವಿಜನ್ ಇದೆ ಬರಬಹುದು ಹೋರಾಟ ಮಾಡ್ಬೋದು ಕೇಳ್ಬಹುದು ಅದಕ್ಕೊಂದಕ್ಕೊಂದು ಹಿಂಗೇನೋ ಡಿಫರೆನ್ಸ್ ಬಂದಾಗ ಈ ತರ ಒಬ್ಬರ ಮೇಲೆ ಟೋಪಿ ಹಾಕಿ ಒಬ್ಬರ ಮೇಲೆ ಟೋಪಿ ಹಾಕಿ ಮಾತಾಡ್ದಾಗ ಏನ್ ಅರ್ಥ ಏನಿದೆ ನಾವು ಆರ್ ಆಲ್ ಓನ್ಲಿ ಬೇಸಿಕಲ್ ನಾವು ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ನವರಾಗಿರ್ಲಿ ಎಲ್ಲಾ ಪಾರ್ಟಿ ನಾವೇನ್ ಅಲ್ವಾ ಈ ದೇಶ ಬಿಟ್ಟು ಹೊರಗನವ್ರ ಇದೀವಾ ಏನ್ ಎಪ್ಪತ್ತು ವರ್ಷದಿಂದ ಈ ದೇಶದಲ್ಲಿ ಕಾಂಗ್ರೆಸ್ ಇರಲಿಲ್ವಾ ಏನ್ ಹನ್ನೊಂದು ವರ್ಷದ ಬಿಜೆಪಿ ಬಂದು ದೇಶ ಬಳಸಿಬಿಡ್ತಾ